ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ನಮ್ಮ ಭಾಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದ್ದಾಗ ಎಲ್ಲಿಂದ ನೀರು ತರಬೇಕು ಅನ್ನೋದು ಇದೆ. ನಮ್ಮ ಜಿಲ್ಲೆಯಲ್ಲಿ ನೀರಿನ ತೊಂದರೆ ಇದ್ದಾಗ ಬೇರೆ ಜಿಲ್ಲೆಗೆ ನೀರು ಕೊಡಬಾರದು ಎಂದು ಹೋರಾಟ ನಡೆದಿದೆ. ಆ ಹೋರಾಟಕ್ಕೆ ನಾನು ಸಹ ಸಂಪೂರ್ಣ ಬೆಂಬಲ ಕೊಟ್ಟಿದ್ದೇನೆ ಅಂತ ಸಂಸದ JagadishShettar ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು.
ಮತ್ತು ನಮಗೆ ನಮ್ಮ ಭಾಗದಲ್ಲಿ ಏನೊಂದು ನೀರಿನ ಕೊರತೆ, ಕುಡಿಯುವ ನೀರಿನ ಹಾಹಾಕಾರ ಇದ್ದಾಗ ನಾವು ಎಲ್ಲಿಂದ ನೀರು ತರಬೇಕು ಅನ್ನುವಂಥ ಪ್ರಶ್ನೆ ಇದೆ. ಏನು ಹೋರಾಟ ಮಾಡ್ತಾ ಇದಾರಲ್ಲ ಅವ್ರದ್ದೆಲ್ಲರೂ ಒಂದೇ ಒಂದು ಪ್ರಶ್ನೆ ಅಂದರೆ, ಇವತ್ತು ನಮಗೆ ನೀರಿನ ತೊಂದರೆ ಇದೆ, ಇಲ್ಲಿ ನೀರಿನ ತೊಂದರೆ ಇದ್ದಾಗ ಬೇರೆ ಜಿಲ್ಲೆಗಳಿಗೆ ನೀರನ್ನು ಕಳಿಸ್ಬಾರ್ದು ಅನ್ನುವಂಥದ್ದು ಒಂದು ಈಗಾಗಲೇ ಹೋರಾಟ ನಡೀತಾ ಇದೆ. ನಾನು ಹಿಂದೆ ಅದಕ್ಕೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟಿದ್ದೇನೆ. ಹೀಗಾಗಿ ಇದ್ರ ಬಗ್ಗೆ ನಿರ್ಧಾರ ಮಾಡುವಂಥವ್ರು ಯಾರು? ಜಿಲ್ಲಾ ಉಸ್ತುವಾರಿ ಮಂತ್ರಿ, ನೀರಾವರಿ ಇಲಾಖೆ ಮಂತ್ರಿಗಳು. ಇದ್ರ ಬಗ್ಗೆ ನೀವು ತೊಗೋಬೇಕಲ್ಲ. ಕೈಗಾರಿಕೆ ಇಲಾಖೆ 3 ಡಿಪಾರ್ಟ್ಮೆಂಟ್ ಕೊಡ್ತಾವೆ, ಕೈಗಾರಿಕಾ ಇಲಾಖೆ ಮತ್ತು ನೀರಾವರಿ ಇಲಾಖೆ, ಅದರ ಜೊತೆಗೆ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರ ನೇತೃತ್ವ ಇರುವಂಥದ್ದು. ಇವೆಲ್ಲ ಈಗ ಈ ನೀರಾವರಿ ಇಲಾಖೆ ಮತ್ತು ಕೈಗಾರಿಕಾ ಇಲಾಖೆ ಮಧ್ಯದಲ್ಲಿ ಏನು ಒಡಂಬಡಿಕೆ ಆಗಿದೆ, KIADBಗೆ ಎಷ್ಟು ನೀರು ಕೊಡಬೇಕನ್ನುವಂಥದ್ದು ಡಿಸಿಷನ್ ಆಗಿದೆ ನೀರಾವರಿ ಇಲಾಖೆಯಲ್ಲಿ. ಇದು ಡಿಸ್ಕ್ಲೋಸ್ ಮಾಡಿರಿ ಫಸ್ಟು. ಅಲ್ಲದು ಸಾಕಾಗ್ತದೆ ಬಿಡ್ತದೋ ಅವರು ಹೇಳಿಬಿಟ್ಟಿದ್ದದು. ನಾವು ಒಂದೇ ಒಂದು ನಮಗೆ ನೀರಿನ ಕೊರತೆ ಮಾಡಿ ಬೇರೆ ಕಡೆ ಕಳಿಸ್ಬಾರ್ದು ಅನ್ನುವಂಥದ್ದು ನಮ್ಮದು. ಅದಕ್ಕಾಗಿ ಒಂದು ಸ್ಪಷ್ಟ ನಿರ್ಧಾರವನ್ನು ಇವತ್ತು ನೀರಾವರಿ ಇಲಾಖೆಯವರು, ಕೈಗಾರಿಕೆ ಇಲಾಖೆಯವರು ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಜೊತೆ ಡಿಸ್ಕಷನ್ ಮಾಡಿಕೊಂಡು ಇದ್ರ ಬಗ್ಗೆ ನಿರ್ಧಾರವನ್ನು ಕೈಗೊಳ್ಳಬೇಕು. ಅವರ ಅಬ್ಸೆಂಟ್ನಲ್ಲಿ, ಅವರ ಗೈರು ಹಾಜರಿಯಲ್ಲಿ ಯಾವುದೇ ನಿರ್ಧಾರ ಕೈಗೊಂಡರೂ ಇಲ್ಲಿಯ ಬೆಳಗಾವಿ ಜನರ ಹಿತಾಸಕ್ತಿಗೆ ತೊಂದರೆ ಆಗ್ತದೆ. ಅದಕ್ಕಾಗಿ ಸ್ಪಷ್ಟವಾದಂಥ ಒಂದು ಹೇಳಿಕೆ ಒಂದು ಸರ್ಕಾರ ಬರಲಿ, DC ಅವರಿಗೆ ಡೈರೆಕ್ಷನ್ ಕೊಡಲಿ, ಇವೆಲ್ಲ ಕೆಲಸವನ್ನು ನಿಲ್ಲಿಸಬೇಕನ್ನುವಂಥದ್ದು ಇದು ಆ ಸಂಬಂಧಪಟ್ಟಂಥ ಸಚಿವರು ನಿರ್ಧಾರ ಕೈಗೊಳ್ಳಬೇಕು. ನಾ ಇದಕ್ಕೂ ಒತ್ತಾಯ ಮಾಡ್ತೀನಿ.
ಜಿಲ್ಲಾ ಉಸ್ತುವಾರಿ ಸಚಿವರು ನಿರ್ಧಾರ ಮಾಡಬೇಕು. ಎಲ್ಲಿಂದ ಪೈಪ್ಲೈನ್ ಹಾದು ಹೋಗುತ್ತೆ, ಯಾರದು ಪರ್ಮಿಷನ್ ತೆಗೆದುಕೊಂಡಿಲ್ಲ. ಇದು ಗೂಂಡಾ ಪ್ರವೃತ್ತಿಯ ಮತ್ತೊಂದು ಹೆಜ್ಜೆ, ಇದು ದಬ್ಬಾಳಿಕೆ. ಜಿಲ್ಲಾ ಮಂತ್ರಿಗಳು ತಮ್ಮ ನಿಲುವನ್ನ ಸ್ಪಷ್ಟವಾಗಿ ಹೇಳಬೇಕು ಎಂದರು. ವಿರೋಧ ಇದೆ ಎಂದು ಕದ್ದು ಮುಚ್ಚಿ ಕಾಮಗಾರಿ ನಡೆದಿದೆ. ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾಮಗಾರಿ ಮಾಡಿ ಎಂದರು. Sankalpa Shinde, KMM Kannada news, Belagavi.